ನಿನ್ನೆ ಪತ್ರಿಕೆಯಲ್ಲಿ ಬಂದಿದ್ದು ದಸರಾ ಲೆಕ್ಕ ಕೊಟ್ಟವ್ರೆ. 10 ತಿಂಗಳಾಯ್ತಾ ದಸರಾಗಿ? ಹಾಂ, 8 8 ತಿಂಗಳ ಮೇಲೆ ಲೆಕ್ಕ ಕೊಟ್ಟವ್ರೆ.
8 ತಿಂಗಳಾಯ್ತು.
ಯಾರು ಕೊಟ್ಟಿರೋದ? ಯಾರು?
DC ಅವರು. DC ಅವರು.
DC. ಹಾಂ, ನೋಡಿ, 2003ರಲ್ಲಿ ಈ ಎಷ್ಟು ಕೊಟ್ಟವ್ರು ಇವರು? ಅಯ್ಯಪ್ಪ ರಾಮ, ಎಷ್ಟು ದುಡ್ಡು ಖರ್ಚಾಗೈತೆ? ಎಷ್ಟು ಕೋಟಿ?
41.
41.69 ಕೋಟಿ ಖರ್ಚು ದಸರಾಕ್ಕೆ. ಅದರಲ್ಲಿ ಸುಮಾರು 40% ಯುವ ದಸರಾ. ಯುವ ದಸರಾ ನೋಡಿ, ಈ ಎಲ್ಲ ಮಾಡಿದವರು ನಾವು 2003ರಲ್ಲಿ ನಾವು ಕೆಲವು ಅಧಿಕಾರಿಗಳು ಸೇರ್ಕೊಂಡು ಮಾಡಿದ್ವಿ. 2003ರಲ್ಲಿ ಗಜಪಯಣ ಅಂತ, ಗಜಪಯಣ ಸರ್ಕಾರವೇ ಕಾಡಿಗೆ ಹೋಗಿ ಮಾವುತನನ್ನು ಒಲಿಸಿ ಅವನಿಗೆ ಫಲ ತಾಂಬೂಲ ಕೊಟ್ಟು, ನೀನು ನಾಡಿಗೆ ಬಂದು ನಿನ್ನ ಆನೆ ಸಮೇತ ದಸರಾ ನಡೆಸ್ಕೊಡ್ಬೇಕು ಅಂತ. ಆ ಹೇಗೆ ಅಂದರೆ, ಗಜಪಯಣದ ದಿವಸನೇ ಇಡೀ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಸಾರ್ತಿತ್ತು, ದಸರಾ ಶುರುವಾಯಿತು, ದಸರಾ ಶುರುವಾಯಿತು ಅಂತೆ. ಎಲ್ಲ ಮೀಡಿಯಾಗಳು, ಹೌದು, ಎಲ್ಲ ಥರ ಮೀಡಿಯಾಗಳು ಕೂಡ ಇಡೀ ಇಂಡಿಯಾದಲ್ಲಿ ಇದಾಗ್ತಾ ಇತ್ತು. ಎಲ್ಲಿ ಇವತ್ತೇನಿಲ್ಲ, ಸುಮ್ಮನೆ ಇಲ್ಲೇ ಏನೋ ನಾನು ಹೇಳಿದೆ ಬೇಡ. ಈಗ ಲಾರಿಲಿ ತತ್ತವ್ರೆ ಆನೆಗಳನ್ನ, ಗಜಪಯಣ ಅಂತ ಲಾರಿಲಿ ಗಜಪಯಣ. ಏನ್ರಿ ಮಾದೇವಪ್ಪನವ್ರೆ ಇದು? ತೋ ತೋ ತೋ, ಎಷ್ಟು ರಿಕ್ವೆಸ್ಟ್ ಮಾಡಿದೆ ನಾನು ನಿಮಗೆ, ಇದೆಲ್ಲ ಮಾಡಿದ್ದೀವ್ರಿ, ದಯವಿಟ್ಟು ದಯವಿಟ್ಟು ಇದು ಮಾಡಬೇಕು ಅಂತಂತೇಳಿ. ಯುವ ದಸರಾ 20 ಕೋಟಿ ಖರ್ಚಾಗಿದೆ. ಅದ್ರ ಕಾನ್ಸೆಪ್ಟೇ ನಿಮ್ಗೆ ಅರ್ಥ ಆಗಲಿಲ್ಲ. ಯುವ ದಸರಾ ಅಂತ. ಯುವ ದಸರಾ ಎಲ್ಲಿ ಮಾಡ್ತಾ ಇದ್ದು ನಾವು? ಓಪನ್ ಯೂನಿವರ್ಸಿಟಿನಲ್ಲಿ. ಯಾಕೆ? ಈ ಕಡೆ ಜಯಲಕ್ಷ್ಮೀಪುರಮ್ಮು, ಆ ಕಡೆ ಸರಸ್ವತಿಪುರಮ್ಮು, ಮತ್ತು ಈ ಎಲ್ಲ ಇದು ಸೇರ್ತಾ ಇತ್ತು. ಇಡೀ ಕ್ಯಾಂಪಸ್ ಎಲ್ಲ ಸ್ಟೂಡೆಂಟ್ಸ್ಗಳು ಬರೋರು. ಆಮೇಲೆ ರಾಜ್ಯದ ಎಲ್ಲ ಯೂನಿವರ್ಸಿಟಿಗಳಿಗೂ ಪತ್ರ ಬರೆದು ಅಲ್ಲಿ ವೈಸ್ ಚಾನ್ಸಲರ್ ಒಪ್ಪಿಸಿ ಅವರು ಅವ್ರ ದುಡ್ಡಲ್ಲಿ ಇಲ್ಲಿ ಬರೋರು. ಬಂದು ನಾವು ಅವ್ರಿಗೆ ಹೆಂಗೆ ಕೊಡ್ತಾ ಇದ್ದು, ಒಂದಷ್ಟು ಓಡಾಟ, ಊಟ, ವಸತಿ ಕೊಡ್ತಾ ಇತ್ತು. ಇನ್ನೆಲ್ಲ ಅವರೇ ಸ್ಟೂಡೆಂಟ್ಸ್ ಎಲ್ಲ ಏನು ಚೆನ್ನಾಗಿ ಕಾರ್ಯಕ್ರಮಗಳು ಮಾಡ್ತಾ ಇದ್ರು. ಬೇರೆ ಬೇರೆ ರಾಜ್ಯದ ಯುವಕರುಗಳು ಬಂದು ನಮ್ಮ ರಾಜ್ಯದಲ್ಲಿ ಮೈಸೂರಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು. ಅದು ಬಿಟ್ಟರು ಇವರು ಏನ್ರಿ ಹೆಂಗಿತ್ತು ಅಂದ್ರೆ, ಅರಮನೆ ಮುಂದೆ ಸಂಗೀತ, ಅರಮನೆ ಮುಂದೆ ಸಂಗೀತ ಕಚೇರಿ ಹೆಂಗಿತ್ತು ಅಂದ್ರೆ, ಅರಮನೆ ಮುಂದೆ ಬಂದು ಸಂಗೀತ ಕಚೇರಿ ಮಾಡೋದೇ ನಾನು ಧನ್ಯ ಅನ್ನೋ ಮಟ್ಟಿಗೆ ಇಟ್ಟಿದ್ದು. ಅವ್ರು ಇಷ್ಟು ಬೇಕು ಅಷ್ಟು ಬೇಕು ಅಂತ ಕೇಳ್ತಾ ಇರಲಿಲ್ಲ. ನಾವು ಎಷ್ಟು ಕೊಡ್ತೀವಿ ಅಷ್ಟು. ಅವ್ರಿಗೆ ಫ್ಲೈಟ್ ಚಾರ್ಜಸ್ಸು, ವಸತಿ, ಓಡಾಟ ಇಷ್ಟೇ. ಆದ್ರೆ ಇವತ್ತೇನು 20 ಲಕ್ಷ 25 ಲಕ್ಷ ಒಬ್ಬೊಬ್ಬನಿಗೆ. ಯಾರು ದುಡ್ಡ್ರಿ ಇದು? ಅಯ್ಯೋ ದೇವ, ಯಾರ್ಯಾರೋ ತಿಂದು ತಿಂದು ತೇಗ್ತಾ ಇದ್ದೀರಿ dasara dasara. ಇದು ಹಿಂಗೆ ಹೋಗ್ತಾ ಇದ್ದೀನಿ, ಎಷ್ಟಾಗುತ್ತೆ? ಇನ್ನೊಂದು 3-4 ವರ್ಷಕ್ಕೆ 100 ಕೋಟಿ ಆಗುತ್ತೆ dasara, 100 ಕೋಟಿ. ಅಯ್ಯೋ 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 ಅಯ್ಯೋ, ಏನ್ ಕತೆ ರೀ ಇದು? ಯುವ dasara ಗೋಲ್ಡ್ ಕಾರ್ಡ್ ಮಾಡಿತ್ತು, ಸೋರ್ಸ್ ಕ್ರಿಯೇಟ್ ಮಾಡಿತ್ತು. ಗೋಲ್ಡ್ ಕಾರ್ಡ್ 5,000 ರೂಪಾಯಿ ಕಂಪ್ನಿಯವರೆಲ್ಲ ತಗೊಳ್ಳೋರು. ಇಷ್ಟೆಲ್ಲ ಮಾಡಿ 2003ನೇ ಇಸ್ವಿನಲ್ಲಿ SM Krishna ಅವರು, ನೋಡ್ರಿ ಬರಗಾಲ ಇದೆ, ಗಲಾಟೆ ಮಾಡ್ತಾವ್ರೆ ಕನ್ನಡ ಸಂಘದವರು, ಅವರು ನಿಮಗೆ ದುಡ್ಡು ಕೊಡಲ್ಲ, ಮಾಡಂಗಿದ್ರೆ ಮಾಡಿ ಅಂತ, ಬ್ಯಾಡಿ ದುಡ್ಡು ಅಂತಂತೇಳಿ ಸ್ಪಾನ್ಸರ್ಶಿಪ್ಪಲ್ಲಿ 2003ನೇ ಇಸ್ವಿ dasara ಮಾಡಿ 1 ಕೋಟಿ 5 ಲಕ್ಷ ಉಳಿಸಿ ವಾಪಸ್ ಕೊಟ್ಟರು. ಈಗ dasara ಒಂದು 50 ಕೋಟಿ ಯಾರು ಉಳಿಸ್ಬೇಕು ನೀವು ಇಲ್ಲಿ. ಅರೆ ಎಷ್ಟೆಷ್ಟು ಕಂಪ್ನಿಗಳಿದಾವ್ರಿ ಕರ್ನಾಟಕದಲ್ಲಿ, ಇಲ್ಲೇ ನಮ್ಮ ಮೈಸೂರಲ್ಲಿ ಎಷ್ಟಿದಾವೆ, ಎಷ್ಟು ಥರ ಕಂಪ್ನಿಗಳಿದಾವೆ. ಎಲ್ಲರಿಗೂ ಕರೆದು ಅವ್ರಿಗೆಲ್ಲ ಸ್ಪಾನ್ಸರ್ಶಿಪ್ ಫಿಕ್ಸ್ ಮಾಡಿ, ಅದೆಲ್ಲ ಬಿಟ್ಬಿಟ್ಟು ಸರ್ಕಾರದ ದುಡ್ಡು ತಗೊಂಬ ನೀವೇ ಆಗ್ಬೇಕಾ? ಜಿಲ್ಲಾ ಮಂತ್ರಿ ನೀವೇ ಆಗ್ಬೇಕಾ ಇದಕ್ಕೆ? No no. ಹಾಗಾಗಿ ಹೊಸತನದಲ್ಲಿ dasara ಮಾಡಬೇಕು. ನಾನು ಸರ್ಕಾರನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈಗಲೇ ಒಬ್ಬ IAS ಆಫೀಸರ್ನ ಅಲ್ಲಿಗೆ ಫಿಕ್ಸ್ ಮಾಡಿ, ಒಬ್ಬ IAS ಅಧಿಕಾರಿನ ನೇಮಿಸಿ ಮುಂದಿನ ಪ್ಲ್ಯಾನ್ ಆಫ್ ಆ್ಯಕ್ಷನ್ ರೆಡಿ ಆಗ್ಬೇಕು ಈಗಲೇ. ಮುಂದಿನ ವರ್ಷ ದಸರಾದ್ದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಈ ವರ್ಷ ರೆಡಿ ಆಗಬೇಕು. ರೆಡಿಯಾಗಿ ಅದಕ್ಕೆ ಯಾರ್ಯಾರು ಹಿಂದೆ dasara ನಡೆಸಿದ್ರು, ಅವ್ರು MLAಗಳು, ಮಂತ್ರಿಗಳು, ಮತ್ತೊಬ್ಬರು, ಮತ್ತು ಎಕ್ಸ್ಪರ್ಟೈಸ್ ಇರ್ತಕ್ಕಂಥವ್ರನ್ನ ಕರೆದು ನೀವು ಮಾಡುವಂಥದ್ದು ಭಾಳ ಒಳ್ಳೆಯದು. ಈಗ ದಯವಿಟ್ಟು ಲಾರಿಲಿ ತರಬೇಡ್ರಿ, ಲಾರಿಲಿ ಆನೆಗಳು ತಗೊಂಬತ್ತಿಲ್ಲ, ಮರ್ಯಾದೆ ಇಲ್ವೇನ್ರಿ? ಅದು ಮಾಡಿದ್ದ ಕಾನ್ಸೆಪ್ಟೇ ಬೇರೆ. ಅಲ್ಲಿಂದ ಹೊರಟ್ರೆ ಅವು 75 ಕಿಲೋಮೀಟರ್ ಆಗುತ್ತೆ ಮೈಸೂರು ಸಿಟಿ. ಉದ್ದಕ್ಕೂ ಅವ್ರಿಗೆ ಮಾವುತರಿಗೆ ಒಂದು ವರ್ಷದ ಅನ್ನ ಆಗ್ಬಿಡೋದು. ಮಕ್ಕಳೆಲ್ಲ ಅದ್ರ ಮೇಲೆ ಕೂತ್ಕೊಳ್ಳೋವು, ಜನ ಎಲ್ಲ ಖುಷಿ ಪಡೋರು. dasara ಶುರು ಆಯ್ತು ಅಂತ ಜನ ಟಾಮ್ ಟಾಮ್ ಆಗೋದು. ಬಟ್ ಅದು ಯಾವುದೂ ಇಲ್ಲ ಇವತ್ತು. ನಾನು ಎಷ್ಟು ರಿಕ್ವೆಸ್ಟ್ ಮಾಡಿದೆ ಮಹಾದೇವಪ್ಪನವ್ರಿಗೆ, ಆಗ್ಲೇ ಇಲ್ಲ, ಆಗ್ಲೇ ಇಲ್ಲ ಅದು.